ಸಂಜೆ 6:30ಕ್ಕೆ.
ಪಾಪ ಅನುರಾಧ ಸ್ವಲ್ಪ ದಿನದ ಮಟ್ಟಿಗೆ ಪ್ರಿಯಾಂಕಾ ಮನೇಲಿ ಇರ್ತೀನಿ ಎಂದಿದ್ಲು. ಆದರೆ ಅವಳಿಗಲ್ಲಿ ಒಂದು ದಿನಾನೂ ಇರೋಕ್ಕಾಗ್ತಿಲ್ಲ.
ಅಂಥದ್ದೇನಾಯ್ತಪ್ಪ ಮನೆಯಲ್ಲಿ?
ಈಗಲೂ ನೀನು ಹೂ ಮುಡಿಯೋದು ಬರೀ ತೋರ್ಕೆಗಷ್ಟೇ.
ಪ್ರಶಾಂತ್, ಮಾತು ಟ್ರ್ಯಾಕ್ ಬಿಟ್ಟು ಹೋಗ್ತಾ ಇದೆ. ಈ ಮಾತನ್ನ ಇಲ್ಲಿಗೆ ನಿಲ್ಸೋದು ಒಳ್ಳೇದು.
ಕೆಡಕ್ ಮುಂಚೆ ನಿಮಗ್ ಬುದ್ಧಿ ಬರ್ಲಿ ಅಂತಲೇ ಸುರಾನಂದ ಸ್ವಾಮಿಗಳಿಗೆ ಪಾದ ಪೂಜೆ ಮಾಡೋದಕ್ ಮನೆ ಕರೀತಾರದು. ಅರ್ಥ ಮಾಡ್ಕೊಳ್ಳಿ.
ನಾವ್ ಇದೇ ರೀತಿ ಮಾತಾಡ್ತಿದ್ರೆ ಬರೋಳು ಬಂದೇ ಬರ್ತಾಳೆ. ಪ್ಲೀಸ್ ದಯವಿಟ್ಟು ಏನಾದ್ರೂ ಮಾಡಿ.
AG Seshadri ನಿರ್ದೇಶನದ ಕೌಟುಂಬಿಕ ಧಾರಾವಾಹಿ ವಸುಧೈವ ಕುಟುಂಬ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ 6:30ಕ್ಕೆ ನಿಮ್ಮ ನೆಚ್ಚಿನ ಉದಯ ಟಿವಿಯಲ್ಲಿ.